ಚೆನ್ನಾಗಿತ್ತು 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 ಅಂತ ಹೇಳ್ತಾರೆ. ಅಕ್ಕಿ ರೊಟ್ಟಿ ಹಾಕಿದ್ರೆ ಬೆಂಡೆಕಾಯಿ ಸಾರು ಹೆಂಗೆ ಎಷ್ಟು ಚೆನ್ನಾಗಿತ್ತು. ಮೂರ್ ರೊಟ್ಟಿ ತಿಂತಿದ್ ನಾವು.
ಹೌದಾ?
Hi everyone, welcome back to my YouTube channel. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ನಿಮಗೇನಾದರೂ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಲ್ರೆಡಿ ಟೈಮು ಟೂ ಓ ಕ್ಲಾಕ್ ಆಗಿಬಿಟ್ಟಿದೆ. ಬೇಗ ಕುಕ್ ಮಾಡ್ಕೊಬಿಡೋಣ ಅಂತ.
ನನ್ನ ಮಗ ಮಲ್ಕೋತಾ ಇದ್ದಾನೆ. ನಮ್ಮ ಮಾವಂಗೆ ಪಾಪ ನಿದ್ದೆಲ್ಲ ಬಂದು ತೂಕಡಿಸ್ತಾ ಇದ್ದಾನೆ ನೋಡ್ರಿ. ಒಂದು ಕಳ್ಳನ ಇರಪ್ಪ, ನಿಧಾನ ಮಾಡಪ್ಪ. ಹಾಂ, ಮಲ್ಕೋತಾ ಇದ್ದಾನೆ. ಇವನು ಮಲ್ಲಿಗೆ ಎದ್ದೇಳ ಅಷ್ಟರಲ್ಲಿ ನಾನು ಅಡುಗೆ ಎಲ್ಲ ಮಾಡ್ಕೋಬೇಕು ಅಲ್ವೇನಪ್ಪಿ? ಬೇಗ ಮಲ್ಕೋ. ಬೇಗ ಏನಾಗುತ್ತೆ ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನೆನ್ ಮಾರ್ಕೆಟಿಂದ ಬೆಂಡೆಕಾಯಿ ತಂದಿದ್ದೀನಿ. ಅದಕ್ಕೆ ಬೆಂಡೆಕಾಯಿ ಹುಳಿದು ಎಷ್ಟೊಂದ್ಸಲಿ ಶೂಟೇ ಮಾಡಿರಲಿಲ್ಲ. ಅದನ್ನು ನಿಮಗೋಸ್ಕರ ಹೆಂಗೆ ಮಾಡೋದು ಏನು ಅಂತ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಹಳೆದಾದರೆ ಬೆಂಡೆಕಾಯಿ ಎಷ್ಟು ಚೆನ್ನಾಗಿರಲ್ಲ, ಫ್ರೆಶ್ ಆಗಿದ್ದಾಗಲೇ ಮಾಡಬೇಕು, ಅವಾಗ ತುಂಬ ಚೆನ್ನಾಗಿರುತ್ತೆ ಅಂತ. ನಾನಂತೂ ನಾನ್ ವೆಜ್ ಲವರು, ನನಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ವಾರ ಪೂರ್ತಿ ಆರು ದಿನ ವೆಜ್ಜೇ ತಿನ್ಬೇಕಲ್ವಾ, ಅದಕ್ಕೋಸ್ಕರ ವೆಜ್ಜೂ ಇಷ್ಟ ಆಗುತ್ತೆ. ಏನು ಮಾಡೋಕ್ಕಾಗುತ್ತೆ ಅಂತ. ನಾನ್ ವೆಜ್ ಏನಂತಂದ್ರೆ ಒಂದೊಂದು ದಿನ ತಿನ್ನೋಕೆ ಮಾತ್ರ ಚೆನ್ನಾಗಿರುತ್ತೆ. ವೆಜ್ ಅಂದರೆ ಯಾವಾಗ ತಿಂದ್ರೂ ಎಷ್ಟು ಚೆನ್ನಾಗಿರುತ್ತಲ್ವಾ, ಅದಕ್ಕೋಸ್ಕರ ಇವತ್ತು ಬೆಂಡೆಕಾಯಿ ಹುಳಿ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನಂಗಂತೂ ಇಷ್ಟ ಆಗುತ್ತೆ. ಅದಕ್ಕೆ ನಿಮ್ಗೂ ಒಂದ್ಸಲಿ ಶೇರ್ ಮಾಡಿ ತೋರಿಸೋಣ ಅಂತ ಮಾಡ್ತಿದ್ದೀನಿ. ಇವಾಗ ಯಾವ ಥರ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ರೀ.
ಮೊದಲಿಗೆ ಈ ಥರ ಬೆಂಡೆಕಾಯಿನ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪನೂ ನೀರಿರಬಾರ್ದು, ಅದಕ್ಕೆ ಒಂದು ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೋಬೇಕು. ನೋಡಿ, ಈ ಥರ ಈ ಥರ ಒರೆಸ್ಕೊಳ್ಳೋದ್ರಿಂದ ಏನಪ್ಪ ಅಂತಂದರೆ ನಿಮಗೆ ಲೊಳೆ ಲೊಳೆ ಜಾಸ್ತಿ ಆಗೋದಿಲ್ಲ, ಚೆನ್ನಾಗಿರುತ್ತೆ ಬೆಂಡೆಕಾಯಿ ಹುಳಿ ಅನ್ನೋದಕ್ಕೋಸ್ಕರ ಈ ಥರ ಎಲ್ಲ ನೀಟಾಗಿ ಒರೆಸಿ ಎತ್ತಿಟ್ಕೊಳ್ಳೋಣ. ಆದಷ್ಟು ಏನಪ್ಪ ಅಂತಂದರೆ ಫ್ರೆಶ್ ಆಗಿರೋ ಬೆಂಡೆಕಾಯಿ ಮತ್ತು ಎಳೆದಾಗಿರೋ ಬೆಂಡೆಕಾಯಿನೇ ತಗೊಳ್ಳಿ, ಆವಾಗ ಬೆಂಡೆಕಾಯಿ ಹುಳಿ ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೀಟಾಗಿ ಈ ಥರ ವಾಶ್ ಮಾಡಿ ಎತ್ತಿಟ್ಕೋಬೇಕು. ಈಗ ಎಳೆದಿದೆ ಬಲ್ತಿದೆ ಅಂತ ಯಾವ ಥರನಪ್ಪ ಕಂಡುಹಿಡಿಯೋದು ಅಂತಂದರೆ, ಈ ಥರ ಮಾಡಿದರೆ ಬೆಂಡಾಗಬೇಕು ಬೆಂಡೆಕಾಯಿ, ಆವಾಗ ಅದು ಎಳೆದಾಗಿದೆ ಅಂತ ಅಂದ್ಬಿಟ್ಟು. ಆವಾಗ ಏನು ಏನೇ ಮಾಡಿದರೂ ಬೆಂಡೆಕಾಯಿ ಡಿಶಲ್ಲಿ ಅವಾಗ ತುಂಬಾ ಚೆನ್ನಾಗಿರುತ್ತೆ. ಬಲ್ತಿದ್ರೆ ಒಂಥರ ನಾರ್ ನಾರ್ ಥರ ಎಲ್ಲ ಸಿಗುತ್ತಲ್ವ, ಆವಾಗ ಅಷ್ಟು ಚೆನ್ನಾಗಿರಲ್ಲ. ಬೆಂಡೆಕಾಯಿನ ಹಿಂದೆ ಮುಂದೆ ಈ ಥರ ತಕ್ಕೊಳ್ಳಿ.
ತಕ್ಕೊಂಡು ಒಂದು ಇಂಚಿಗೆ ಕಟ್ ಮಾಡ್ಕೋಬೇಕು. ಇದನ್ನು ಇಷ್ಟಿದ್ರೆ ಸಾಕು. ಇದೇ ಥರ ಒಂದು ಐದಾರು ಬೆಂಡೆಕಾಯಿನ ಒಟ್ಟಿಗೆ ಜೋಡಿಸ್ಕೊಂಡು ಈ ಥರ ತೆಗ್ದ್ಬಿಡಿ. ಆವಾಗ ನಿಮಗೆ ಟೈಮ್ನೂ ಸೇವ್ ಆಗುತ್ತೆ ಮತ್ತು ಬೇಗನೂ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೋತಿರೋದು. ಈ ಥರ ಮಾಡ್ಕೊಂಡ್ಬಿಟ್ರೆ ಬೇಗನೂ ಕಟ್ ಮಾಡ್ಬೋದು. ಈಗ ನೋಡಿ, ಒಂದು ಕಾಲು ಕೆ ಜಿಯಷ್ಟು ಬೆಂಡೆಕಾಯಿನ ಈ ಥರ ಒಂದೊಂದು ಇಂಚಿಗೆ ಆಗೋಷ್ಟು ಹೆಚ್ಚಿ ಇಟ್ಕೊಂಡಿರೋದು ನಾನು. ನೋಡ್ತಿದ್ದೀರಲ್ಲ, ಈ ಥರ ಫ್ರೆಶ್ಶೇ ತಗೊಳ್ಳಿ, ಆವಾಗ ನಿಮಗೆ ಬೆಂಡೆಕಾಯಿ ಹುಳಿ ತುಂಬಾ ಚೆನ್ನಾಗಾಗುತ್ತೆ. ಇಂಗ್ರೀಡಿಯೆಂಟ್ಸು ಹೆಚ್ಕೊಳ್ಳೋದೆಲ್ಲ ರೆಡಿ ಮಾಡಿ ಎತ್ತಿಟ್ಕೊಬಿಟ್ಟಿದ್ದೀನಿ. ಇವಾಗ ನಿಮಗೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಮೊದಲಿಗೆ ಖಾರ ರೆಡಿ ಮಾಡ್ಕೊಬಿಡೋಣ. ಇಲ್ಲಿ ನೋಡಿ, ಒಂದು ನಾಲ್ಕು ಲವಂಗ. ಈ ಲವಂಗ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಕೋತಿರೋದು. ನೀವು ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಚಕ್ಕೆ ಮತ್ತು ಲವಂಗ ಹಾಕೊಳ್ಳಿ, ಅವಾಗ ಫ್ಲೇವರ್ ಚೆನ್ನಾಗಿರುತ್ತೆ. ನನ್ನ ಹತ್ರ ಚಕ್ಕೆ ಖಾಲಿ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ನಾನು ಚಕ್ಕೆ ಹಾಕೋತಿಲ್ಲ. ಅದಾದಮೇಲೆ ಒಂದು ದೊಡ್ಡ ಸೈಜ್ ಟೊಮೆಟೊನ ಈ ಥರ ಹೆಚ್ಚಿಟ್ಕೊಂಡು ಹಾಕೋತಿರೋದು. ಎರಡು ಸಣ್ಣ ಸೈಜ್ ಈರುಳ್ಳಿನ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕೊಳ್ಳಿ. ಅದಾದಮೇಲೆ ಒಂದೂವರೆ ಸ್ಪೂನು ಧನಿಯಾ ಪುಡಿ. ಇದಕ್ಕೆ ಅರಿಶಿನ ಹಾಕಿರೋದ್ರಿಂದ ನಾನು ಅರಿಶಿನ ಹಾಕೋತಿಲ್ಲ, ನೀವು ಅರಿಶಿನ ಹಾಕೊಳ್ಳಿ. ನಿಮ್ಮ ಧನಿಯಾ ಪುಡಿಲಿ ಅರಿಶಿನ ಇಲ್ಲ ಅಂತಂದ್ರೆ. ಒಂದು ಕಾಲು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಇಷ್ಟು ಹುಣಸೆಹಣ್ಣ ಸ್ವಲ್ಪ ನೀರು ಹಾಕಿ ನೆನೆ ಹಾಕ್ತಿದ್ದೀನಿ. ನೀವು ಬಿಸಿನೀರು ಹಾಕಿ ನೆನೆ ಹಾಕಿದರೆ ಬೇಗನೆ ಆಗ್ಬಿಡುತ್ತೆ. ಅದಾದಮೇಲೆ ಒಗ್ಗರಣೆಗೆ ಕರಿಬೇವು, ಈರುಳ್ಳಿ ಉದ್ದಕ್ಕೆ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಳಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿನ ಸ್ವಲ್ಪ ಲೈಟಾಗಿ ಈ ಥರ ಕ್ರ್ಯಾಶ್ ಮಾಡ್ಕೊಳ್ಳಿ. ಈಗ ಮಸಾಲೆನೂ ರುಬ್ಕೊಂಡಿದ್ದಾಗಿದೆ. ಅದಾದಮೇಲೆ ಸ್ವಲ್ಪ ಎಣ್ಣೆ.
ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಕಾಯ್ದ ನಂತರ ತೆಗೆದಿಟ್ಕೊಂಡಿದ್ದೀವಲ್ಲ ಸಾಸಿವೆ ಅರ್ಧ ಚಮಚದಷ್ಟು, ಅದಾದಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ನಂತರ ಕರಿಬೇವು ಒಂದು ಆರರಿಂದ ಏಳು ಎಲೆನ ಹಾಕೋತಿದ್ದೀನಿ. ಇಷ್ಟನ್ನು ಹಾಕೊಂಡ್ಮೇಲೆ ಅದು ತದನಂತರ ಈರುಳ್ಳಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಒಗ್ಗರಣೆಗೆ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಒಂದು ನಿಮಿಷ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೆಳ್ಳುಳ್ಳಿನ ರುಬ್ಬಕ್ಕೆ ಹಾಕೋದ್ಕಿಂತ ಈ ಥರ ಫ್ರೈ ಮಾಡೋಕ್ಕೆ ಹಾಕಿ ತುಂಬಾ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಹುಳಿ. ಈ ಎರಡು ನಿಮಿಷ ಈ ಥರ ಬಾಡಿಸಿದ ಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಆ್ಯಡ್ ಮಾಡಿಕೊಂಡು ಒಂದು
ನಿಮಿಷ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕು ನಿಮಿಷನಾದರೂ ಕುದಿಬೇಕು ಈ ಮಸಾಲೆ. ಈ ಥರ ಕುದಿ ಬಂದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕು. ನೀವು ತುಂಬ ತೆಳು ಗಟ್ಟಿ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಈಗ ಮಿಕ್ಸರ್ ಜಾರ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಅದನ್ನೆಲ್ಲ ನೀರನ್ನ ಈ ಥರ ಆ್ಯಡ್ ಮಾಡ್ಕೋತಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿದ್ರಲ್ಲ, ಈ ಥರ ಇರಬೇಕು. ನಿಮ್ಗೆ ಇನ್ ಕೇಸ್ ಸ್ವಲ್ಪ ತೆಳು ಇರಬೇಕು ಅಂತಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಬೆಂಡೆಕಾಯಿ ಹುಳಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀರೆಲ್ಲ ಆ್ಯಡ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡೋಣ. ಒಂದು ಐದರಿಂದ ಆರು ನಿಮಿಷ ಕುದಿಯೋಕ್ಕೆ ಬಿಡಿ. ಇದು ಕುದಿಯೋ ಅಷ್ಟರಲ್ಲಿ ನಾವು ಬೆಂಡೆಕಾಯಿನ ಫ್ರೈ ಮಾಡ್ಕೊಂಬಂದುಬಿಡೋಣ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಎಣ್ಣೆನ ಜಾಸ್ತಿ ಯೂಸ್ ಮಾಡಬಾರ್ದು ಯಾವುದೇ ಅಡುಗೆ ಮಾಡಬೇಕಾದ್ರೂ. ನಾನು ತೆಂಗಿನಕಾಯಿ ಎಣ್ಣೆ ಯೂಸ್ ಮಾಡಿದ್ರೂ ಅದರಲ್ಲೂ ಕಮ್ಮಿ ಯೂಸ್ ಮಾಡಿಬಿಟ್ಟೆ ಅಡುಗೆ ಮಾಡೋದು. ನಂತರ ಬೆಂಡೆಕಾಯಿನ ಹೆಚ್ಚಿ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡಿ ಈ ಥರ ನೀಟಾಗಿ ಹುರ್ಕೋಬೇಕು. ಈ ಥರ ಹುರಿದು ಮಾಡೋದ್ರಿಂದ ಬೆಂಡೆಕಾಯಿಲಿ ಲೋಳೆ ಲೋಳೆ ಅಂಶ ಹೋಗಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆದಷ್ಟು ಈ ಥರ ನೀಟಾಗಿ ಫ್ರೈ ಮಾಡಿ ಹಾಕ್ಕೊಳ್ಳಿ. ಒಂದು ಆರರಿಂದ ಏಳು ನಿಮಿಷನಾದರೂ ಫ್ರೈ ಮಾಡಬೇಕು ಬೆಂಡೆಕಾಯಿನ ನೀವು, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಕುದಿ ಬರ್ತಿದೆ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತೀನಿ ನಾನು. ನೀವು ಬೆಂಡೆಕಾಯಿ ಹುಳಿ ಮಾಡೋಕ್ಕಿಂತ ಮುಂಚೆ ಈ ಥರ ಮಸಾಲೆ ಎಲ್ಲ ನೀಟಾಗಿ ಕುದಿಸ್ಕೋಬೇಕು. ಹಾಗೆ ಪಕ್ಕದಲ್ಲೂ ಬೆಂಡೆಕಾಯಿನ ಫ್ರೈ ಮಾಡ್ತಿದ್ದೀನಿ. ಇದರಿಂದ ನನಗೆ ತುಂಬ ಟೈಮ್ ಸೇವ್ ಆಗುತ್ತೆ ಮತ್ತು ಬೇಗನೂ ಆಗುತ್ತೆ ಅಡುಗೆ. ನಾನು ಒಂದೊಂದೇ ಪ್ರೊಸೀಜರ್ ಮಾಡ್ತಾಯಿದ್ದರೆ ತುಂಬಾ ಟೈಮ್ ಹಿಡಿಯುತ್ತಲ್ವ, ಅದರಿಂದ ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನೀವು ಈ ಥರ ಮಲ್ಟಿ ಟಾಸ್ಕಿಂಗ್ ಮಾಡ್ಕೊಳ್ಳಿ. ಆವಾಗ ಅಡುಗೆ ಮಾಡೋದು ತುಂಬ ಹೊತ್ತು ತಗೋತು ಅನ್ನಲ್ಲ. ನಾನು ಒಂದು ಆರರಿಂದ ಏಳು ನಿಮಿಷ ಆದಮೇಲೆ ನೋಡಿ ಯಾವ ಥರ ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು ಈ ಥರ ಫ್ರೈ ಆಗಿರಬೇಕು. ಇದನ್ನು ಕುದೀತಾ ಇದೆಯಲ್ಲ ಆ ಮಸಾಲೆಗೆ ಆ್ಯಡ್ ಮಾಡ್ಕೊಳ್ಳೋಣ. ಈ ಥರ ಮಸಾಲೆ ಎಲ್ಲ ಕುದ್ದ ಮೇಲೆ ನೀವು ಬೆಂಡೆಕಾಯಿನ ಆ್ಯಡ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಬೇಕು. ಬೆಂಡೆಕಾಯಿ ಆಲ್ರೆಡಿ ಫ್ರೈ ಮಾಡಬೇಕಾದ್ರೇ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟು ಬೆಂದಿರುತ್ತೆ. ಆಮೇಲೆ ಒಂದು ನಾಲ್ಕು ನಿಮಿಷ ಬೇಯಿಸಿದರೆ ಫುಲ್ ನೀಟಾಗಿ ಬೆಂದಿರುತ್ತೆ. ನಾನು ಹುಣಸೆಹಣ್ಣ ನೆನೆ ಹಾಕಿ ಇಟ್ಟಿದ್ನಲ್ಲ, ಅದನ್ನು ಈ ಥರ ಕಿವುಚ್ಕೊಂಡು ಸಿಪ್ಪೆನ ಬೇರೆ ಮಾಡಿಕೊಂಡು ಮತ್ತು ರಸನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಕೊನೆಯದಾಗಿ ಹುಳಿನ ಸೇರಿಸ್ಬೇಕು, ಇಲ್ಲಾಂದರೆ ಸಾಂಬಾರು ಅಷ್ಟು ಚೆನ್ನಾಗಿ ರುಚಿ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಈಗ ನೋಡಿದ್ರಲ್ವ ಬೆಂಡೆಕಾಯಿ ಹುಳಿ ಯಾವ ಥರ ಆಯಿತು ಅಂತ ಅಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ತುಂಬಾ ಅರೋಮ ತುಂಬಾ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಇಷ್ಟಪಡದೇ ಇರೋರು ಈ ಹುಳಿನ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಹುಳಿ ಮಾಡಿದ ಮುಗೀತು. ಇದು ರೊಟ್ಟಿ, ಅನ್ನ, ಚಪಾತಿ, ಮುದ್ದೆ ಯಾವುದಕ್ಕಾದ್ರೂ ತುಂಬ ಸೂಟ್ ಆಗುತ್ತೆ. ನೀವು ಗಟ್ಟಿ ಮತ್ತು ತೆಳನ್ನ ನೋಡ್ಕೊಂಡು ಮಾಡ್ಕೊಳ್ಳಿ.
ನಾನು ನನ್ನ ಮಗನಿಗೆ ಮಧ್ಯಾಹ್ನದ ಊಟಕ್ಕೆ ಮಲ್ಟಿಗ್ರೇನ್ ಸೆರಲ್ ಮಾಡ್ಕೊಂಡಿದ್ದೆ. ಇದು ಯಾವ ಥರ ಮಾಡ್ಕೊಳ್ಳೋದು ಅಂತ ನಿಮ್ಗೇನಾದರೂ ಬೇಕಿದ್ದರೆ ನಾನು ಆಲ್ರೆಡಿ ಹಿಂದೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಸರಿ, ನಾನು ಇದೆಲ್ಲ ಮಾಡ್ಕೊಂಡಲ್ವ, ನನ್ನ ಮಗನಿಗೆ ರೆಸ್ಟ್ ಮಾಡಿ ಎದ್ದೇಳಷ್ಟರಲ್ಲಿ ನಾನು ಸ್ವಲ್ಪ ರೆಸ್ಟ್ ಮಾಡೋಣ, ನನಗೂ ಅದು ಇದು ಕೆಲಸ ಇರುತ್ತೆ ಮುಗಿಸ್ಕೊಳ್ಳೋಣ ಅಂತ. ಅವನು ಎದ್ದ ತಕ್ಷಣ ನಾನು ಅವನ ಪಕ್ಕದಲ್ಲೇ ಇರಬೇಕು, ಇಲ್ಲಾಂದರೆ ಹೆಂಗೆ ಟೆನ್ಷನ್ ಆಯ್ತಾನೆ ನೋಡಿ.
ಏನಂತೆ? ಹೊಡಿ, ನೀನೇ ಹೊಡಿ, ನಾನು ಇದ್ದೀನಿ ನೋಡಿ. ಹಳೆ ಹಂಗೆ ಅಂತ ಹೇಳುತ್ತಾ? ಆ ಯಾಕಂತೆ?
ನಮ್ ಲಕ್ಷ್ಮಿ ಎಂತ ಎಂತೆಂತ ಹಿಂಗ್ ಗೊತ್ತಾ? ಗೊತ್ತೇನ? ಎಷ್ಟು ಎಷ್ಟು ಅಂಗಿ ತಂಗಿ
ಹೋಗು ಹೋಗು, ನೀ ನೋಡಿ, ನಾನ್ ಹೊಡಿಯಕ್ ಬರಲ್ಲ ಚಿನ್ನಿ. ತಾತಂಗ್ ನಾನ್ ಹೊಡಿತಾರ. ಒಳ್ಶುಂಠಿ ಇಡಿ, ಒಳ್ಶುಂಠಿ ಇಡಿ, ಒಳ್ಶುಂಠಿ ಇಡಿ, ಒಳ್ಶುಂಠಿ ಇಡಿ ಬೇಗ. ಹಳೆ ಹಂಗೆ ಅಂತ ಅನ್ನತ್ತ ನಿಂದು? ಯಾಕಂತೆ? ಒಳ್ಶುಂಠಿ ಇಡಿ ಅವ ಹೇಳ್ತೀನಿ. ಒಳ್ಶುಂಠಿ ಇಡಿ. ಹಿಡ್ದ? ಹಾ ಇಡಿಯಪ್ಪಿ, ಹೇಳಪ್ಪ ನೀನು. ತಾತನ್ ಮಾತಾಡ್ಸ್ಬೇಡವ, ಹಂಗೆ ಕುತ್ಕೋ. ಹಳೆ ಹಿಂಗೆ ಅನ್ನತ್ತ ನಿಂದು?
ಅಂಗಿ ಪರ್ನಾಗ
ಬಿಡು ಬಿಡು, ಸೀಂತೈತಿರಪ್ಪಿ.
ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದರು. ಹೇಗಿದೆ ಊಟ, ಏನು ಮಾಡಿದ್ದಾಳೆ, ಚೆನ್ನಾಗಿದೆ ಏನು ಅಂತ ನಮ್ಮ ಮಾವನ ಕೇಳ್ತಿದ್ರು. ನಮ್ಮ ಮಾವ ಏನು ಹೇಳ್ತಾರೆ ನೋಡೋಣ ಬನ್ನಿ.
ಸಖತ್ತಾಗಿತ್ತು.
ಅಯ್ಯ, ಕರೆಕ್ಟಾಗಿ ಹೇಳು.
ನಿಜ.
ಇನ್ನೊಂದೆಲ್ಲ ಅಂತ ಡೈಲಿ ಇವತ್ತೆಲ್ಲ ಎರಡು ಸಲ ಕಿಚನ್.
ಇಲ್ಲ,
ಚೆನ್ನಾಗಿತ್ತಾ ಚೆನ್ನಾಗಿಲ್ಲ? ಕರೆಕ್ಟಾಗಿ ಹೇಳು.
ಚೆನ್ನಾಗಿತ್ತು, ಚೆನ್ನಾಗಿತ್ತಲ್ಲ, ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಅಕ್ಕಿ ರೊಟ್ಟಿ ಹಾಕಿದ್ರೆ ಬೆಂಡೆಕಾಯಿ ಸಾರು ಹೆಂಗೆ ಎಷ್ಟು ಚೆನ್ನಾಗಿತ್ತು. ಮೂರ್ ರೊಟ್ಟಿ ತಿಂತಿದ್ ನಾವ.
ಹ್ಮ್ ಹೌದಾ? ನಾನು ಯಾರು ರೊಟ್ಟಿ ಮಾಡ್ತಾರೆ ಅಂತ ಮುದ್ದೆ ಮಾಡ್ತೇನೆ.
ಮುದ್ದೆ ಮಾಡಿ ಗೂರಾಡಿ ಇಟ್ಬಿಡ್ತೀಯ, ದುಂಡು ಮಾಡಿ.
ಇನ್ನೇನು ನಮ್ಮಂಗಾದ್ರೆ ಇನ್ನೇನು ಅಷ್ಟೇ. ಆಲ್ರೆಡಿ ಆಯ್ತೆ ಅನ್ಸುತ್ತೆ. ಭೀಮ್ ಭೀಮ ಭೀಮ್ ಇದ್ದಂಗ ಅವನು ಭೀಮ.
ಅವನಿಗೆ ಆ ತರ ಫುಡ್ ತಿಂದವನವನು. ಏ ಹಂಗೆಲ್ಲ ಅನ್ಬೇಡ ಪಾಪ,
ಹ್ಮ್ ಹೆಂಗ್ ಹೊಡಿತ ಗೊತ್ತಾ?
ದೃಷ್ಟಿ ಆಗುತ್ತೆ.
ಹೊಡೆದ್ರೆ
ಜೋರ ಹೊಡಿತಾನ
ನೋಡು ಹೆಂಗ್ ಹೆಂಗ್ ಮಾಡ್ತಾನ ನೋಡು. ಅಯ್ಯೋ ಪಾಪ ಹುಡುಗಂಗೆ ಏನು ಗೊತ್ತೇ ಆಗಲ್ಲ ಅನ್ಬೇಕು. ಹೊಡೆಯೋದು, ಕೀಳೋದು, ಕಚ್ಚೋದು, ಜಿಂಟದು ನೋಡು. ಮಕ ನೋಡಲ್ಲಿ ಮಕ. ಈ ಇಂಥ ಹುಡುಗನೇ ಇಲ್ಲ ಅನ್ಬೇಕು, ಹಂಗವನೇ.
ಅಮಾಯಕ. ಹ್ಮ್ ಸುಮ್ಮನಿರೋ ಜನ ಹೊಡೆಯೋಣ ಅಂದೇನವ. ಬೇಜಾರಾಗ್ಬೇಡ ಸುಮ್ಮನೆ, ಬೇಜಾರಾಗ್ಬೇಡ. ಉಪ್ಪು ಇವನ್ದೊಳ್ಳೆ ಉಪ್ಪಿನ ಸವಾಸ ಆಯ್ತಲ್ಲ ಗುರು. ಏನ್ ಉಪ್ಪು ಉಪ್ಪು ಏನಕ್ಕೆ? ವಾ ಹೊಡಿತಾನಲ್ಲ ಅಪ್ಪ ಇವನು. ಒಂದ್ ಬೇಡ ಉಂಡು, ಒಂದ್ ಇಲ್ಲೇ ಬಿಟ್ಟೋಗ್ತೀನಿ. ನಿಲ್ಲಿಸ ಇಲ್ಲೇ, ನೀನ್ ನಿಲ್ಸಿದ್ದಲ್ಲ, ಒಂದ್ ನಂಗೆ ಹೊಡಿತ ಬಿಟ್ಟ. ಇಲ್ಲ ನಿಂತ್ಕೊ, ಬೀಳ್ತೀಯಾ?
ಆಯ್ತು.
ಆಯ್ತು ಆಯ್ತು.
ನಾವು ಮಧ್ಯಾಹ್ನನೇ ಅನ್ನದ ಜೊತೆ ಬೆಂಡೆಕಾಯಿ ಹುಳಿನ ತಿಂದಿವಿ. ರಾತ್ರಿಗೆ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೆ. ನಮ್ಮನೇಲಿ ಕಂಪಲ್ಸರಿಯಾಗಿ ರಾಗಿ ಮುದ್ದೆ ಇದ್ದೇ ಇರುತ್ತೆ. ಇಲ್ಲಿ ಚಪಾತಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ ಯಾವ್ದಾದ್ರು ಒಂದು ಮಾಡೇ ಮಾಡ್ತೀನಿ. ಇವತ್ತು ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ.
ಫುಲ್ ಬಿಸಿ.
ಫಸ್ಟ್ ಉಪ್ಪಿನಕಾಯಿ ಹಾಕಿ.
ಹಾ, ಉಪ್ಪಿನಕಾಯಿ ಬೇಕಾ?
ಹ್ಞೂ.
ನಾರ್ಮಲ್ ಆಗಿ ಮಾತಾಡು, ಏನ್ ಟೆನ್ಷನ್?
ಹಾಂ, ಉಪ್ಪಿನಕಾಯಿ ಹಾಕಿ, ಉಪ್ಪಿನಕಾಯಿ.
ಅದಕ್ಕೆ ಯಾಕೆ ಅಷ್ಟು ನಾಚ್ಕತ್ತೀಯ?
ಅವನೇನು ಹುಚ್ಚ ಇದ್ದಾನ ಏನಂತ?
ರಾಗಿ ಮುದ್ದೆ ಜೊತೆನೂ ಈ ಬೆಂಡೆಕಾಯಿ ಹುಳಿ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಗ್ತಿದೆ. ನೋಡ್ತಿದ್ರಲ್ವ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾವು ರೊಟ್ಟಿ, ಚಪಾತಿ, ದೋಸೆ ಯಾವುದಕ್ಕಾದ್ರೂ ಮಾಡ್ಕೋಬೋದು. ಅದಕ್ಕೆಲ್ಲ ಬೇಕಂದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ ಅಷ್ಟೇ.
Wash your hands before every meal. ಕೈ ತೊಳ್ಕೋಬೇಕು, ಹಿಂಗ್ ನೆಕ್ಕದಲ್ಲ.
ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ನಿಮಗೇನಾದರೂ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you for.